ನಮಸ್ಕಾರ ಪುಟ್ಟಿ.
ನಮಸ್ಕಾರ.
ಈಗ ನನ್ಗೆ ಈ ಮಗು ಏನಮ್ಮ ಹೆಸರು?
ವಜ್ರೇಶ್ವರಿ.
ವಜ್ರೇಶ್ವರಿ. ಎಷ್ಟನೇ ಕ್ಲಾಸಪ್ಪ?
10th standard.
ಈಗ ವಜ್ರೇಶ್ವರಿ ಅನ್ನೋ ಒಂದು ವಿದ್ಯಾರ್ಥಿನಿ 10th standard Santhome ಸ್ಕೂಲಲ್ಲಿ ಸ್ಟಡಿ ಮಾಡ್ತಾ ಇದ್ದಾರೆ.
Saint Joseph.
Saint Joseph, okay, ಮಂಡ್ಯದಲ್ಲಿ. ಆ ಹುಡುಗಿ ಬಂದ್ಬಿಟ್ಟು ನನಗೆ ಇದನ್ನ ಗಿಫ್ಟ್ ಆಗಿ ಕೊಟ್ರು. ನನ್ಗೆ ಆಶ್ಚರ್ಯ ಆಯ್ತು, ಇದೇನಪ್ಪ ಇದು ಈ ತರ ಗಿಫ್ಟ್ ಅಂತೇಳಿ. ಸೋಪ್ ಮತ್ತೆ ಪೇಸ್ಟ್ ನ ಕೊಟ್ಟಿದ್ದಾರೆ. ತುಂಬಾ ಖುಷಿ ಆಯ್ತು. ನಾನು ಇವ್ರಿಗೆ ನಮ್ಮ ಅಂಗಡಿನಲ್ಲಿ, ದೇಸಿ ಅಂಗಡಿನಲ್ಲಿ ಏನಂದ್ರೆ ಯಾರೇ ವಿದ್ಯಾರ್ಥಿಗಳು ಬಂದ್ರು ಕೂಡ ಪ್ರಾಜೆಕ್ಟ್ಗೆ ಅಂತೇಳಿ ಕೇಳಿದಾಗ ನಾವು ಸಿರಿಧಾನ್ಯಗಳನ್ನ ಉಚಿತವಾಗಿ ಕೊಡ್ತೀವಿ. ತುಂಬಾ ಜಾಸ್ತಿ ಅಂತ ತಗೊಂಡೋಗಲ್ಲ, ಒಂದು 50 ಗ್ರಾಮು 100 ಗ್ರಾಮು ಸುಮಾರು ಸ್ಯಾಂಪಲ್ ತರ ತಗೊಂಡೋಗ್ತಾರೆ. ನಾನು ಒಂದ್ 2-3 ತಿಂಗಳಿಂದ ಇವರು ತಾಯಿ ಮಗಳು ಬಂದು ಕೇಳಿದ್ರು, ಕೊಟ್ಟಿದ್ದೆ. ಅವಾಗ ದುಡ್ಡು ತಗೊಳ್ಳಿ ಅಂತ ಹಿಂಸೆ ಮಾಡೋದು ನಾವು ತಗೊಳ್ಳಿಲ್ಲ. ಯಾಕಂದ್ರೆ ವಿದ್ಯಾರ್ಥಿಗಳ ಭವಿಷ್ಯ, ಯಾಕೆ ನಾವು ಕೂಡ ಓದ್ ಬಂದಿರಲ್ವಾ, ಅದೊಂದು ಹೆಲ್ಪ್ ಆಗ್ಲಿ ಅಂತ ಒಂದು ಉದ್ದೇಶದಿಂದ ಕೊಟ್ಟಿದ್ವಿ. ಈಗ ಈ ಹುಡುಗಿಗೆ ಆ ಪ್ರಾಜೆಕ್ಟ್ ಮಾಡಿ ಅದರಲ್ಲಿ ಫಸ್ಟ್ ಪ್ರೈಸ್ ಬಂದಿದೆ ಅಂತ, ಸರಿಯಮ್ಮ? ಫಸ್ಟ್ ಪ್ರೈಸ್ ಬಂದಿದೆ ಅಂತ ಅನೌನ್ಸ್ ಆಗಿದೆ. ಅದಕ್ಕೆ ಆ ಖುಷಿಗೋಸ್ಕರ ನಿಮ್ಮಿಂದ ನೀವು ಕೊಟ್ಟದಕ್ಕಾಗಿ ಬಂತು ಅಂತೇಳಿ ಆ ಮಗು ಈಗ ನಮ್ಗೆ ಪ್ರೀತಿಯಿಂದ ಗಿಫ್ಟ್ ಅನ್ನ ಕೊಟ್ಟಿದೆ. ತುಂಬಾ ಖುಷಿ ಆಯ್ತು. ಒಳ್ಳೇದಾಗ್ಲಿ. ಎರಡು ಮಾತಾಡಮ್ಮ, ಏನ್ ಪ್ರಾಜೆಕ್ಟ್ ಅದು? ಸಿರಿಧಾನ್ಯ ಪ್ರಾಜೆಕ್ಟ್?
ಮಿಲೆಟ್ಸ್ ಮೇಲೆ ಒಂದು ಟಾಪಿಕ್ ಕೊಟ್ಟಿದ್ರು, ಅದ್ರ ಮೇಲೆ ಯಾವ್ದಾದ್ರು ಒಂದು ಚಾರ್ಟ್ ಮಾಡಿ ಎಕ್ಸಿಕ್ಯೂಟ್ ಮಾಡಿ ಅಂತ ಹೇಳಿದ್ರು.
ಓಕೆ. ಹ್ಮ್ ಹ್ಮ್
ಅದ್ ಮಾಡಿದ್ದೆ.
ಮಾಡಿ ಆಯ್ತಾ?
ಮಾಡಿ.
ನಿಮ್ಗೆ ಫಸ್ಟ್ ಪ್ರೈಸ್ ಬಂದಿದೆ, ಖುಷಿ ಆಯ್ತಾ?
First prize. Yeah.
ಆಯ್ತು, ತುಂಬಾ ಒಳ್ಳೇದಾಯ್ತಮ್ಮ. ಅಮ್ಮ ನಿಮ್ಗೂ ಒಳ್ಳೇದಾಗ್ಲಿ.
Thank you sir.
ದಯಮಾಡಿ ಮಿಲ್ಲೆಟ್ ಅನ್ನ ಬಳಸಿ ಮನೆಯಲ್ಲಿ, ಆಯ್ತಾ? ಇದ್ರ ಬಗ್ಗೆ ಯಾವುದೇ ರೀತಿ ನೆಗೆಟಿವ್ ಕಾನ್ಸೆಪ್ಟ್ ಬೇಡ. ನೀನು ಕೂಡ ಮುಂದೆ ಮಿಲ್ಲೆಟ್ ಅನ್ನ ಬಳಸಮ್ಮ. ನಾವು ಹೇಗೆ ಬಳಸಬೇಕು ಏನು ಅಂತ ಮಾಹಿತಿ ಏನೇ ಬೇಕಾದ್ರೂ ಖಂಡಿತ ಬನ್ನಿ, ಮಾಹಿತಿ ಕೊಡ್ತೀವಿ. ಮತ್ತೆ ಮುಂದೆ ಯಾರಾದ್ರೂ ನಿಮ್ಮ ಮನೆಗಳಲ್ಲಿ ಅಕ್ಕಪಕ್ಕ ಯಾರೇ ನಿಮ್ಗೆ ಶುಗರ್ ಪೇಷಂಟ್ ಆಗ್ಬೋದು, ಯಾವುದೇ ಕಾಯಿಲೆಯವರು ಇದ್ರು ಕೂಡ ದಯಮಾಡಿ ಕರ್ಕೊಂಬನ್ನಿ. ಫ್ರೀ ಕನ್ಸಲ್ಟೇಷನ್ ಇರುತ್ತೆ, ನಾವು ನಿಮ್ಗೆ ಮಾಹಿತಿ ಕೊಡ್ತೀವಿ. ಮತ್ತೆ ಧಾನ್ಯಗಳ ಬಗ್ಗೆ ಪರಿಚಯ ಮಾಡ್ಕೊಡ್ತೀವಿ, ಹೇಳ್ತೀವಿ ಯಾವ ರೀತಿ ಬಳಸಬೇಕು ಏನಂತೇಳಿ, ಆಯ್ತಾ? ಒಳ್ಳೇದಾಗ್ಲಿಕ್ಕಂತ. ನಮಸ್ಕಾರ. ಆಯ್ತು.
Thank you.